ಫಸ್ಟ್ ಪಾತ್ರೆಯನ್ನ ಹೇಗೆ ನಾವು ಕ್ಲೀನ್ ಮಾಡಬೇಕು, ಹೇಗೆ ನಮ್ಮ ಕಿಚನ್ ಏರಿಯಾಸನ್ನ ಕ್ಲೀನ್ ಇಟ್ಕೊಳ್ಬೇಕು ಅಂತ ಹೇಳಿ ಫಸ್ಟ್ ಅದನ್ನ ಕಲಿಸ್ಕೊಡ್ತಾರೆ. ಸೊ ಆ ಟೈಮಲ್ಲಿ ನನಗೆ ಗೊತ್ತಾಯಿತು how hard it is to learn ಅಂತ ಹೇಳಿ. ಎರಡು ರೆಸ್ಟೋರೆಂಟ್, ಮಿಶ್ಲಿನ್ ಸ್ಟಾರ್ ರೆಸ್ಟೋರೆಂಟ್ಗೆ ಶೆಫ್ ಆಗಿ ಕೆಲಸ ಮಾಡಿದೆ.
ನಾನ್ ವೆಜ್ ತಿನ್ನೋದಕ್ಕೆ ಸಂಡೇನೇ ಬೇಕಾಗಿಲ್ಲ ಅಥವಾ ನಾನ್ ವೆಜ್ ತಿನ್ನೋದಕ್ಕೆ ನೈಟೇ ಆಗ್ಬೇಕಾಗಿಲ್ಲ. ಬೆಳಗಿನ ಜಾವ 3 ಗಂಟೆ 4 ಗಂಟೆ ಆದ್ರೂ ಹೋಗಿ ನಿಲ್ಲೋರ್ ಸಂಖ್ಯೆ ತುಂಬಾ ಕ್ಯೂ ನಿಂತ್ಕೋತಾರೆ.
ಈಗ ನನ್ನನ್ನೇ ತಗೊಂಡ್ರೆ ನನಗೆ ಒಂದು ತುಂಡಿಲ್ಲ ಅಂದ್ರೆ ಹೋಗೋದಿಲ್ಲ ಊಟ. ಡೈಲಿ ಡೈಲಿ ಎಲ್ಲರಿಗೂ ಆಸೆ ಇರುತ್ತ ತಿನ್ನಕ್ಕೆ ಅಂತ, ಆಸೆ ಅಂತೂ ಇರುತ್ತೆ. ಅದನ್ನ ಡೈಜೆಸ್ಟ್ ಮಾಡ್ಕೊಳ್ಳೋ ಕೆಪಾಸಿಟಿ ಜನರಲ್ಲಿ ಇತ್ತು ಅಂತಂದ್ರೆ ತಿನ್ಬೋದು. Rajkumar is our ultimate god. ಅವ್ರು ನೆನ್ಸ್ಕೊಂಡಾಗ ನಮ್ಗೆ ಒಂದೇ ನೆನಪಾಗೋದು ಏನಂತಂದ್ರೆ, ನಾಟಿ ಅಡಿಗೆಗಳನ್ನ ಮುದ್ದೆ ಜೊತೆ ಆಗ್ಲಿ ಬಿರಿಯಾನಿ ಆಗ್ಲಿ ಅವ್ರಿಗೆ ತುಂಬಾನೇ ಫೇವರೇಟ್. ಹಾಗೇನೆ ಪುನೀತ್ ಅಣ್ಣ ಕೂಡ ರಸಿಕರ ರಾಜ, ಆ ಊಟಕ್ಕೋಸ್ಕರನೂ ರಸಿಕರಾಗಿದ್ರು ಅವರು.
ಸರ್, ಫೀಮೇಲ್ ಫ್ಯಾನ್ಸ್ ಬಗ್ಗೆ ಹೇಳಿದ್ರಿ, ಜೊತೆಗೆ ನಿಮ್ಮ ರೆಮ್ಯುನರೇಷನ್ ಅಂತೂ ಡಿಸ್ಕ್ಲೋಸ್ ಮಾಡಲಿಲ್ಲ, it's okay. But chef ಆಗಬೇಕು ಅಥವಾ ನಾವು ನಾಟಿ ಸ್ಟೈಲಲ್ಲಿ ಹೇಳೋದಾದ್ರೆ ಅಡುಗೆ ಭಟ್ಟನಾಗಬೇಕು ಅನ್ನೋವಂಥದ್ದು ನಿಮ್ಮ ಕನಸ, ಅಥವಾ ಯಾಕೆ ಆ ಪ್ರೊಫೆಷನ್ನ ಚೂಸ್ ಮಾಡ್ಕೊಂಡ್ರಿ ತಾವು ಅನ್ನೋದು?
ಆ್ಯಕ್ಚುಲಿ ನಾನು IIT preparations ಮಾಡ್ತಾ ಇದ್ದೆ. ಸೊ ಅದರಲ್ಲಿ ಕೂಡ ನನಗೆ ಅದು IIT preparation ಆಯಿತು. ರಿಸಲ್ಟ್ಸ್ ಬಂದಾಗ ನನಗೆ ಟೈಫಾಯ್ಡ್ ಆಗಿತ್ತು. ಸೊ ಆವಾಗ ನಾನು 6 ಮಂತ್ಸ್ ಆವಾಗ ಸ್ವಲ್ಪ ತೊಂದರೆ ಆಯಿತು ನನಗೆ. ಸೊ ಆ ಟೈಮಲ್ಲಿ ನನ್ನ ಫ್ರೆಂಡದ್ದು ಅಣ್ಣ ಅವರು ಶೆಫ್ ಆಗಿದ್ದರು. ಸೊ ಫಸ್ಟ್ ಟೈಮ್ ನಾನು ಅವ್ರನ್ನ ಭೇಟಿಯಾದಾಗ, ಅವ್ರು ವಿಸಿಟ್ ಮಾಡಿದಾಗ ಅವ್ರು ಹಾಕ್ಕೊಳ್ತಾ ಇರೋವಂಥ ಶೆಫ್ ಕೋಟ್ ನೋಡಿ I was a big fan ಆಗಿಬಿಟ್ಟೆ ನಾನು. ಏನೋ ಒಂದು ಹೊಸ ಪ್ರೊಫೆಷನ್, ಯಾಕಂದರೆ ನಮ್ಮ ಟೈಮಲ್ಲಿ ಅದೆಲ್ಲ 93 92 ಟೈಮಲ್ಲಿ ನನಗೆ ಅದೇ ಅನ್ನಿಸ್ತಾ ಇತ್ತು. ಅಂದರೆ ಎಲ್ಲರೂ ಇಂಜಿನಿಯರಿಂಗು, ಡಾಕ್ಟ್ರು ಅಥವಾ ವಕೀಲ್, ಈ ಅಡ್ವೊಕೇಟ್ ಪ್ರೊಫೆಷನನ್ನು, ಲಾ ಅನ್ನು ತೊಗೊಳ್ತಾ ಇದ್ರು. ಬಟ್ ಈ ಪ್ರೊಫೆಷನ್ ವಾಸ್ ನಮ್ಮ ಎಂಟೈರ್ ನನ್ನ ಫ್ರೆಂಡ್ಸ್ ಸರ್ಕಲಲ್ಲಿ, ನಮ್ಮ ಸ್ಕೂಲಲ್ಲಿ this was the first profession ನಾನು ನೋಡಿದ ಪ್ರಕಾರ. ಸೊ ತುಂಬಾ ಅದು ಸೆಳೀತು ನನಗೆ. ಸೊ ಅವ್ರನ್ನ ಕೇಳ್ಕೊಂಬಿಟ್ಟು ನಾನು ನನ್ನ ಫ್ರೆಂಡ್ದು ಅಣ್ಣನಿಗೆ ಕೇಳಿದೆ, so is there any opportunities ಅಂತ ಹೇಳಿ. So he said yes, opportunities ಇದೆ, ಜಾಯ್ನ್ ಆದಾಗ ಸ್ವಲ್ಪ ಲೋ ಕ್ಯಾಡ್ರಲ್ಲಿ ಫಸ್ಟ್ ನೀವು ಕೆಲಸವನ್ನು ಕಲಿಬೇಕಾಗತ್ತೆ ಅಂತ ಹೇಳಿದರು. ಸೊ ಅದಕ್ಕೆ ನಾನು ಆಯಿತು ಕಲಿಯೋಣ ಅಂತ ಹೇಳ್ಬಿಟ್ಟು after my 12th I joined Umaid Bhawan Palace, ITC Welcome Group, ಜೋಧ್ಪುರ್ನಲ್ಲಿ, ರಾಜಸ್ಥಾನದಲ್ಲಿ. ಫಸ್ಟ್ ಜಾಯ್ನ್ ಆದಾಗ ನನಗೆ almost about 14 to 15 hours ಶುರುವಾದಲ್ಲೇ ನನಗೆ ಜಾಬ್ ಇತ್ತದು. ಅಂದರೆ I was a pot washer. First ಪಾತ್ರೆಯನ್ನು ಹೇಗೆ ನಾವು ಕ್ಲೀನ್ ಮಾಡಬೇಕು, ಹೇಗೆ ನಮ್ಮ ಕಿಚನ್ ಏರಿಯಾಸನ್ನು ಕ್ಲೀನ್ ಇಟ್ಕೊಳ್ಬೇಕು ಅಂತ ಹೇಳಿ ಫಸ್ಟ್ ಅದನ್ನು ಕಲಿಸ್ಕೊಡ್ತಾರೆ. ಸೊ ಅದರಲ್ಲಿ ನಾನು ಆಲ್ಮೋಸ್ಟ್ ಅಬೌಟ್ 1.5 ವರ್ಷ ಬ್ಯಾಂಕ್ವೆಟ್ಸ್ ಕಿಚನ್ನದ್ದು ಪಾಟ್ ವಾಷಿಂಗ್ ಏರಿಯಾದಲ್ಲಿ ತುಂಬ ಕೆಲಸ ಮಾಡಿದೆ. ಸೊ ಆ ಟೈಮಲ್ಲಿ ನನಗೆ ಗೊತ್ತಾಯಿತು how hard it is to learn ಅಂತ ಹೇಳಿ. ಅಲ್ಲಿ ಯಾವುದೇ ರೆಸಿಪಿನ ಡಿಸ್ಕ್ಲೋಸ್ ಮಾಡಲ್ಲ ಶೆಫ್ಸ್ಗಳು.
ಓಕೆ.
ಸೊ ಅದನ್ನು ನಾವು ನೋಡಿ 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 ಪಾಯಿಂಟ್ ಔಟ್ ಮಾಡಿಕೊಂಡು ಕಲಿಬೇಕಾಗತ್ತೆ. ಸೊ ಅದನ್ನು ನಾನು ಅಲ್ಲಿ ತುಂಬ ಚೆನ್ನಾಗಿ ಗ್ರಾಸ್ಪ್ ಮಾಡಿಕೊಂಡೆ. ಸೊ ಆಮೇಲೆ ನನಗೊಂದು ಅಪಾರ್ಚುನಿಟಿ ಸಿಕ್ತು, ಶೆರ್ಟನ್ ಪ್ರಾಪರ್ಟಿ ಬಹರಿನ್ ಗಲ್ಫ್ ಕಂಟ್ರಿಯಲ್ಲಿ ಒಂದು ಅಪಾರ್ಚುನಿಟಿ ಬಂತು.
ಓಕೆ.
ಆ ಅಪಾರ್ಚುನಿಟಿಯನ್ನು ನಾನು ತೆಗೆದುಕೊಂಡೆ. ಅಲ್ಲಿ ಕೋಮಿ 3 ಲೆವೆಲಲ್ಲಿ ಒಂದು ಕೆಲಸ ಸಿಕ್ತು ನನಗೆ. ನನ್ನ ಈ 1.5 ಇಯರ್ ಎಕ್ಸ್ಪೀರಿಯನ್ಸನ್ನು ನೋಡಿ ಅವರು ಆ ಕ್ಯಾಡರನ್ನು ಕೊಟ್ಟರು. ಅಲ್ಲೊಂದು 11 ತಿಂಗಳುಗಳ ಕಾಲ ನಾನು ಅಲ್ಲಿ ಮಾಡಿದೆ. ಅದಾದಮೇಲೆ ಅಲ್ಲಿ ಜರ್ಮನ್ ಎಂಬಸಿಯಿಂದ ರಾಯಲ್ಸ್ ಕಿಚನ್ನಿಗೆ ಇಂಟರ್ವ್ಯೂ ನಡೀತಾ ಇತ್ತು. ನಾನು ಆ ಟೈಮಲ್ಲಿ ಬ್ಯಾಂಕ್ವೆಟ್ ಕಿಚನ್ನಿಂದ ನಮಗೆ ಒಂದು ಬ್ಯಾಂಕ್ವೆಟಲ್ಲಿ ಬೊಫೆ ಕೌಂಟರ್ ಇರುತ್ತೆ. ಬೊಫೆ ಕೌಂಟ್ರಲ್ಲಿ ನಾವು ಹಿಂದೆ ನಿಂತ್ಕೊಂಡಿದ್ದೆ. ಸೊ ಅಲ್ಲಿ ನಾನು ಸರ್ವ್ ಮಾಡ್ತಾ ಇದ್ದೆ. ಸೊ ಆವಾಗ ಅಲ್ಲಿಯ ಜರ್ಮನ್ ಎಂಬಸಿದು ಅಂಬಾಸಿಡರ್ಸು ಅವರಿವರೆಲ್ಲ ಬಂದು ಮಾತಾಡ್ತಾಯಿದ್ರು. ಸೊ ಅವ್ರು ಕೇಳ್ತಾಯಿದ್ರು, ಈ ಅಡುಗೆಗಳನ್ನು ನೀನು ಮಾಡಿದೀಯಾ ಅಥವಾ ನೀನು ಜಸ್ಟ್ ನಿನಗೆ ಇಲ್ಲಿ ನಿಲ್ಲಿಸಿದಾರಾ ಅಂತ ಕೇಳ್ತಿದ್ರು. ನಾನು ಹೇಳಿದೆ ಕೆಲವೊಂದು ಅಡುಗೆಗಳಲ್ಲೆಲ್ಲ ನಾವು ಸಹಾಯ ಮಾಡ್ತಿದ್ವಿ. ಸೊ I had the ಅದ್ರ ಬಗ್ಗೆ ನಾಲೆಜ್ ಇತ್ತು ನನಗೆ. ಸೊ ಅದನ್ನೆಲ್ಲ ಹೇಳಿದೆ. But it was purely continental cuisine. So ಅದಾದಮೇಲೆ ನನಗೆ ಒಂದು ಅಪಾರ್ಚುನಿಟಿ ಫಸ್ಟ್ ಟೈಮ್ ಜರ್ಮನಿಗೆ ಸಿಕ್ತು. ಸೊ ಜರ್ಮನಿಗೆ ಹೋದೆ. ಜರ್ಮನಿಯಲ್ಲಿ ಸುಮಾರು ವರ್ಷಗಳ ಕಾಲ ಕೆಲಸ ಮಾಡಿದೆ. ಬಾನಲ್ಲಿದ್ದೆ ನಾನು. ಸೊ ಆವಾಗ ಕ್ಯಾಪಿಟಲ್ ವಾಸ್ ಬಾನ್, ಈಗ ಬರ್ಲಿನ್.
ಓಕೆ.
ಸೊ ಅಲ್ಲಿ ಕೆಲಸ ಮಾಡಿದೆ. ಅಲ್ಲಿಯ ರಾಯಭಾರಿಗಳು ಮತ್ತು ಅಲ್ಲಿದು ರಾಯಲ್ ಕಿಚನ್ಸ್ ಇದರಲ್ಲಿ it was a wonderful experience. ಅಲ್ಲಿ ನನಗೆ ಪ್ಯೂರ್ ಕಾಂಟಿನೆಂಟಲ್ ಕುಸಿನಲ್ಲಿ ಎಕ್ಸ್ಪೀರಿಯನ್ಸ್ ಆಯಿತು. ಅದಾದಮೇಲೆ ಕೋಸ್ಟಾ ಕ್ರೂಸ್ ಲೈನ್ಸ್ ಇಟಲಿಗೆ ಹೋದೆ, ಅಲ್ಲಿ ಕೆಲಸ ಮಾಡಿದೆ. ಅಲ್ಲಿ I had a opportunity to lead the 3000 capacity passenger ship.
Okay.
ಹಾಂ, ಗ್ಯಾಲಿಯಲ್ಲಿ, ಗ್ಯಾಲಿ ಅಂತೀವಿ ನಾವು ಕಿಚನ್ಸಿಗೆ, ಗ್ಯಾಲಿ ಅಂತೀವಿ. ಸೊ ಅಲ್ಲಿ ನಾನು ವರ್ಕ್ ಮಾಡಿದೆ. ವರ್ಕ್ ಆದಮೇಲೆ then ಸ್ವಲ್ಪ ಬ್ರೇಕ್ ತೊಗೊಂಡೆ, ಒಂದು ವರ್ಷ ಗ್ಯಾಪ್ ಆಯಿತು. ಅದಾದಮೇಲೆ ಅಗೇನ್ I join back. ಅದು ಜರ್ಸಿಯಲ್ಲಿ, ಚಾನಲ್ ಐಲ್ಯಾಂಡ್ಸ್ UKದಲ್ಲಿ ನಾನು ಎರಡು ರೆಸ್ಟೋರೆಂಟ್, ಮಿಶ್ಲನ್ ಸ್ಟಾರ್ ರೆಸ್ಟೋರೆಂಟಿಗೆ ಶೆಫ್ ಆಗಿ ಕೆಲಸ ಮಾಡಿದೆ. ಸೊ ಅದಾದಮೇಲೆ then I came back. ಬಂದಮೇಲೆ I thought that let me go to ಮೀಡಿಯಾದಲ್ಲಿ ಹೋಗಿ ಒಂದು ಸರಿ ನಮ್ಮ ಕೈ ಚಳಕವನ್ನು ತೋರಿಸೋಣ ಅಂಥೇಳಿ ಒಂದು ಆಸೆ ಇತ್ತು. ಜೀ ಕನ್ನಡದವರು ಫಸ್ಟ್ ನಾನು ಹೋಗಿ ಅಪ್ರೋಚ್ ಮಾಡಿದೆ. ಜೀ ಕನ್ನಡದಿಂದ ನನಗೆ ಅಪಾರ್ಚುನಿಟಿ ಬಂತು. ಅದಕ್ಕಿಂತ ಮುಂಚೆ ಒಂದು ಎರಡು ರೆಸಿಪಿಗಳ ಬಗ್ಗೆ ನಾನು ದೂರದರ್ಶನದಲ್ಲಿ ಮಾಡಿದ್ದೆ, ದೂರದರ್ಶನ್ ಚಂದನದಲ್ಲಿ.
ಓಕೆ.
ಸೊ ಜೀ TVನೇ ಫಸ್ಟ್ ನನಗೆ ಅಪಾರ್ಚುನಿಟಿ ಕೊಟ್ಟಿದ್ದು. ರುಚಿ ಅಭಿರುಚಿ ಅಂತ ಬಂತು. ಆ ಟೈಮಲ್ಲಿ ಆಯುರ್ವೇದಿಕ್ ಅಡುಗೆಗಳ ಜೊತೆ ಇದರ ಅಂದರೆ ವೆಜಿಟೇರಿಯನ್ ಕುಕ್ಕಿಂಗನ್ನು ಇಂಟ್ರಡ್ಯೂಸ್ ಮಾಡಿ ಅಲ್ಲಿ ಹೊಸ ಹೊಸ ರೀತಿಯ ಅಡುಗೆಗಳನ್ನು ಪ್ರಯತ್ನ ಪಟ್ವಿ. ಅದು ತುಂಬ ಚೆನ್ನಾಗಿ ಹಿಟ್ಟಾಯಿತು. ಅದಾದಮೇಲೆ ನನಗೆ ಅಪಾರ್ಚುನಿಟಿ ಸಿಕ್ಕಿದ್ದೆ badoota.
ಈಗ ತುಂಬಾ ದೇಶಗಳನ್ನ ಸುತ್ತಿದ್ರಿ ಸರ್ ಶೆಫ್ ಆಗಿ, ಅಲ್ಲಿ ಪಾಪ್ಯುಲರ್ ಸೆಲೆಬ್ರಿಟಿಗಳನ್ನ ನೋಡಿದ್ದುಂಟಾ?
ಹ್ಞೂ ಹ್ಞೂ
ನಿಮ್ಮ ಕೈರುಚಿನ ಟೇಸ್ಟ್ ಮಾಡಿರುವಂತ ಬೇರೆ ಬೇರೆ ಭಾಷೆಯ ಯಾರಾದ್ರೂ ಸೆಲೆಬ್ರಿಟಿಗಳಿದ್ದಾರಾ ಅಥವಾ ಹೇಗೆ?
ಹೌದು ಹೌದು, ಇದ್ದರು. UK ಅಲ್ಲಿ ಒಬ್ಬ ಫೇಮಸ್ ಶೆಫ್ ಇದ್ದಾರೆ, ಗೆರಾಲ್ಡ್ ಅಂತ ಹೇಳಿ. ಅವರು ಕೂಡ ನನ್ನ ಫುಡ್ಡನ್ನು ಟೇಸ್ಟ್ ಮಾಡ್ತಿದ್ರು. ಆಯುಷ್ ಅನ್ನೋ ರೆಸ್ಟೋರೆಂಟಿಗೆ ನಾನು ಹೆಡ್ ಶೆಫ್ ಆಗಿರೋದ್ರಿಂದ, ಅದು ಮಿಶ್ಲನ್ ಸ್ಟಾರ್ ರೆಸ್ಟೋರೆಂಟ್. ಸೊ ಆ ರೆಸ್ಟೋರೆಂಟಿಗೆ ಅವರು ವಿಸಿಟ್ ಮಾಡಿದಾಗ ಕೆಲವೊಂದು ರೆಸಿಪಿಗಳು ಅವ್ರು ನೋಡಿಬಿಟ್ಟು ತುಂಬಾ ಆಶ್ಚರ್ಯಪಟ್ಟರು. ಲೈಕ್ ಕಾಂಟಿನೆಂಟಲ್ ಕುಸಿನಲ್ಲಿ ಆ ಒಂದು ನಮ್ಮ ಇಂಡಿಯನ್ ಮಸಾಲೆಗಳ ಏನು ಆ ಸುಗಂಧ ಇದೆ ಅಲ್ಲ, ಅದು ಕಾಂಟಿನೆಂಟಲಲ್ಲಿ ಸಿಗಲ್ಲ. So they enjoyed the recipes and all. ಆ ಥರ ಬಂದಿದ್ದಾರೆ, ಸುಮಾರು ಜನ ಬಂದು ವಿಸಿಟ್ ಮಾಡಿದ್ದಾರೆ. So we enjoyed that era of my experience.
ನಿಮ್ಮ ಪರ್ಸನಲ್ ಲೈಫ್ ಅಂತ ಬಂದಾಗ ನಿಮ್ಮ ಕೈರುಚಿ, ನಿಮ್ಮ ವೈಫ್ ಮೋಸ್ಟ್ಲಿ ಆ ಕೈರುಚಿ ನೋಡಿನೇ ನಿಮ್ಮನ್ನ ಅಕ್ಸೆಪ್ಟ್ ಮಾಡಿದ ಅಥವಾ ಶೆಫ್ ಅಂತ ಅಕ್ಸೆಪ್ಟ್ ಮಾಡಿದ ಅಥವಾ ಹೇಗೆ sir?
ಹ್ಞೂ ಹಾಂ <laughs>
Love come arrange marriage ಅಥವಾ ಹೇಗೆ? ನಿಮ್ಮ ವೈಯಕ್ತಿಕ ಬದುಕಿನ ಬಗ್ಗೆ ಮಾತು.
ಇಲ್ಲ, ನಂದು ಅರೇಂಜ್ ಮ್ಯಾರೇಜ್. ನಮ್ಮ Mrs she's from Udupi, but ಅವ್ರು ಹುಟ್ಟಿ ಬೆಳೆದಿದ್ದೆಲ್ಲ ಮುಂಬೈದಲ್ಲಿ. ಅವರು 40-45 ವರ್ಷ ಅಲ್ಲೇ ಇದ್ದವರು. ಅವ್ರ ತಂದೆ ಒಬ್ಬರು, ಅವರು ಇಂಜಿನಿಯರ್ ಆಗಿದ್ದರು, ಸೊ ಟೆಕ್ಸ್ಟೈಲ್ ಇಂಜಿನಿಯರ್. ಸೊ ಅವರ ದೊಡ್ಡ ಮಗಳು ಇವಳು. ಹಾಂ, ಸೊ ನನ್ನ ಮಿಸಸ್ಸು ಉಡುಪಿ ಶೈಲಿಯ ಅಡುಗೆಗಳು, ಈ ಕರಾವಳಿ ತೀರದ ಅಡುಗೆಗಳು ತುಂಬ ಚೆನ್ನಾಗಿ ಮಾಡ್ತಾಳೆ ಅವಳು, ನನಗಿನ್ನ ಚೆನ್ನಾಗಿ ಮಾಡ್ತಾಳೆ. ನಾನು ಆಲ್ಮೋಸ್ಟ್ ನಮಗಿದೆಲ್ಲ ಪ್ರೊಫೆಷ್ನಲ್ಲಿ ನಮಗಿದು ಗೊತ್ತಿರೋದ್ರಿಂದ ನಾರ್ಮಲಿ ನಾನು ಸಂಡೇಸ್ ಮಾತ್ರ ಮನೆಯಲ್ಲಿ ನಾನೇ ಮಾಡೋದು. ನನಗೆ ಒಬ್ಬಳು ಮಗಳಿದ್ದಾಳೆ. ಮಗಳು ಈಗ ಇಲ್ಲಿಲ್ಲ, ಅಬ್ರಾಡಲ್ಲಿದ್ದಾಳೆ. ಸೊ ಅವಳು English teaching is her profession. So ಅಬ್ರಾಡಲ್ಲಿ ಅವಳು ಟೀಚ್ ಮಾಡ್ತಾಳೆ.
ಮನೆಯಲ್ಲಿ the best cook ಅಂದ್ರೆ ಯಾರು ನಿಮ್ಮ ಮನೆಯಲ್ಲಿ?
ನಮ್ಮ ಮನೆಯಲ್ಲಿ ನನ್ನ ಬಿಟ್ಟರೆ, ಅಂದರೆ ನನ್ನನ್ನು ಬಿಟ್ಟು ಮಗಳು ಮತ್ತು ಮಿಸಸ್ಸಲ್ಲಿ ನೋಡೋದಾಯಿತು ಅಂತಂದರೆ, ರುಚಿಯಲ್ಲಿ ತುಂಬಾ ಚೆನ್ನಾಗಿ ಬರೋದು ನನ್ನ ಮಗಳದು. <laughs> ತುಂಬ ಚೆನ್ನಾಗಿ ಮಾಡ್ತಾಳೆ ಅವಳು. ಆಮೇಲೆ ಅವಳದು ಮಾಡೋ ರೀತಿ ಶೈಲಿ ಎಲ್ಲ ಏನಿದೆ ನನ್ನ ಥರನೇ ಇದೆ. ಯಾಕಂತ ಅಂದರೆ ಅವಳು ನನ್ನ ಟೆಕ್ನಿಕ್ಸನ್ನು ಅಳವಡಿಸ್ಕೊಳ್ತಾಳೆ, ಟಕ ಟಕ ಮಾಡಿಬಿಡ್ತಾಳೆ, ಫಾಸ್ಟಾಗಿ ಮಾಡ್ತಾಳೆ. ಸೊ ಅದು ಹಾಗೇನೆ ತುಂಬ ಚೆನ್ನಾಗೂ ಬರುತ್ತೆ ಅದು. ಹಾಗೆ ಮಿಸ್ಸಸ್ ಕೂಡ she is also very good cook. ಅವ್ದೇನು ಕರಾವಳಿ ತೀರದ್ದು ಈ ಸೌತ್ ಕ್ಯಾನ್ರಾದ ಅಡುಗೆಗಳಿದೆ, ತುಂಬ ಚೆನ್ನಾಗಿ ಮಾಡ್ತಾಳೆ.
ಬೊಂಬಾಟ್ ಬಾಡೂಟಕ್ಕೆ ಬರೋದಾದ್ರೆ ಫಸ್ಟ್ ಎಪಿಸೋಡಲ್ಲಿ ನಾವು ಏನನ್ನ ನಿರೀಕ್ಷೆ ಮಾಡ್ಬೋದು, ಎಷ್ಟು ಸ್ಪೆಷಲ್ ಮತ್ತು ಎಷ್ಟು ವೆರೈಟೀಸ್ ಇರುತ್ತೆ ಅಂತ?
ಹ್ಞೂ ಹಾಂ, ಈಗ ನಾನು ಎರಡು ಅಡುಗೆಗಳನ್ನು ಮಾಡ್ತೀನಿ ಖಾರ ಮಸಾಲೆಯಲ್ಲಿ. ಸೆಗ್ಮೆಂಟ್ಸ್ ಇದೆ. ಇನ್ನೊಂದು ಸೆಗ್ಮೆಂಟಲ್ಲಿ ಬೇರೆಯವರು ಅಭಿಮಾನಿಗಳು ಬಂದು ಮಾಡುವಂಥ ಒಂದು ಕಾರ್ಯಕ್ರಮ ಇದು. ಸೊ ಎರಡು ರೆಸಿಪಿಗಳನ್ನು ನಾನು ಏನು ಮಾಡ್ತಾ ಇದ್ದೀನಿ, ಶುರುವಾದಲ್ಲೇ ನಾನು ಎರಡು ರೆಸಿಪಿನ ತುಂಬಾ ಈಸಿಯಾಗಿ ನೀವು ಚಪಾತಿ ಜೊತೆನೂ ತಿನ್ಬೋದು, ಪರೋಟ ಜೊತೆ, ಇಡ್ಲಿ ಜೊತೆ, ದೋಸೆ ಜೊತೆ, ರೈಸ್ ಜೊತೆ ಅಂಥ ಒಂದು ಐಟಮನ್ನು ನಾನು ಅವತ್ತಿನ ದಿವಸ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ. And it's a very well known, very traditional ಅಡುಗೆ ಅದು. ಸೊ ಅದು ತಮಿಳ್ನಾಡಿನಿಂದ ಇನ್ಫ್ಲುಯೆನ್ಸ್ ಆಗಿರುವಂಥದ್ದು. ಆಮೇಲೆ ಅದ್ರ ಜೊತೆಗೆ ಈ ಚಳಿಗಾಲಕ್ಕೆ ಒಂದು ಸೂಪರ್ ಆದಂಥ ಒಂದು ರೆಸಿಪಿನ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀವಿ, that is ಕೋಳಿ ರಸಂ. ಹಾಂ, ಮೊದಲೇ ಅಡುಗೆ ಬಂದುಬಿಟ್ಟು ಮಟನ್ ಉಪ್ಕರಿ.
ಸರ್, ನಾನ್ ವೆಜ್ ಒಬ್ಬೊಬ್ರು ಒಂದೊಂದು ಸ್ಟೈಲಲ್ಲಿ ಮಾಡ್ತಾರೆ. ನಾನ್ ವೆಜ್ ಮಾಡೋದಕ್ಕೆ ಇದೇ ರೀತಿಯ ವಿಧಾನ ಅಂತ ಬಂದಾಗ ಯಾವುದು ನಿಮ್ಮ ಸ್ಟೈಲ್ನ ಎಕ್ಸ್ಪ್ಲೈನ್ ಮಾಡೋದಾದ್ರೆ ಕ್ರಿಸ್ಪಿಯಾಗಿ?
ಓಕೆ, ನಾನ್ ವೆಜಿಟೇರಿಯನ್ನನ್ನು ನಾವು ಯಾವಾಗ ಇದು ಮಾಡ್ತೀವಿ, ಅಡುಗೆಯನ್ನು ಮಾಡ್ತೀವಿ, ಯಾವತ್ತೂ ನಾನು ಒಬ್ಬ ವೀಕ್ಷಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಮಟನನ್ನು ಬೇಯಿಸುವಾಗ, ಹಾರ್ಡ್ ಮೀಟನ್ನು ಬೇಯಿಸುವಾಗ ಅದನ್ನ ಸ್ಲೋ ಪ್ರೊಸೆಸ್ಸಲ್ಲಿ ಕುಕ್ ಮಾಡಿದರೆ ತುಂಬ ಡಿಲಿಷಿಯಸ್ ಆಗಿ ಬರುತ್ತದು. ಅದನ್ನು ಪ್ರೆಷರ್ ಕುಕ್ಕರಲ್ಲಿ ಹಾಕಿದರೆ ಚೆನ್ನಾಗಿರಲ್ಲ. ಸೊ ನನ್ನ ಒಂದು ಹೇಳೋದೇನಪ್ಪ ಅಂತಂದರೆ, better to try out in slow cooking ಪ್ರೊಸೆಸ್ಸಲ್ಲಿ ಪಾತ್ರೆಯಲ್ಲಿ ಅದನ್ನು ಬೇಯಿಸ್ಬೋದು. ಮತ್ತು ಮಣ್ಣಿನ ಪಾತ್ರೆಗಳಲ್ಲಿ ಅಡುಗೆ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. So you will have the touch of the traditional ಆ ವ್ಯಾಲ್ಯೂಸು ಅನಿಸುತ್ತೆ, ಪ್ಲಸ್ ಆ ರೆಸಿಪೀಸ್ ಕೂಡ ಎನ್ಹಾನ್ಸ್ ಆಗುತ್ತೆ.
ಸರ್, ಇತ್ತೀಚಿನ ದಿನಗಳಲ್ಲಿ ನಾನ್ ವೆಜ್ ತಿನ್ನೋರ್ ಸಂಖ್ಯೆ ತುಂಬಾ ಜಾಸ್ತಿ ಆಗ್ತಾ ಇದೆ.
ಜಾಸ್ತಿ ಆಗಿದೆ.
ಸೊ ಏನು ಹೇಳಲಿಕ್ಕೆ ಬಯಸ್ತೀರಾ? ಫಸ್ಟ್ ಆಫ್ ಆಲ್ ಈ ಎಕ್ಸ್ಟ್ರಾ ಅಂದ್ರೆ ತಿನ್ನೋರ್ ಸಂಖ್ಯೆ ಜಾಸ್ತಿ ಆದಂಗೆಲ್ಲ ಕೂಡ ಅಂದ್ರೆ ಈ ಇಂಜೆಕ್ಷನ್ ಕೊಟ್ಟು ಕೋಳಿಗಳನ್ನ ಸಾಕೋದಿರ್ಲಿ ಅಥವಾ ಇಂಜೆಕ್ಷನ್ ಕೊಟ್ಟು ಕುರಿಗಳನ್ನ ಸಾಕೋದು, ಈ ಥರದ್ದೆಲ್ಲ ಆಗ್ತಾ ಇದೆ.
ಹಾಂ. ಹ್ಞೂ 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 ಹೌದು ಹೌದು.
ಏನು ಹೇಳ್ತಾರೆ ರಂಗೇಗೌಡರು ಅಂತ?
ಇದು ಹೇಗೆ ಅಂತಂದರೆ, ಈಗ ನಾವು ಪಟ್ಟಣಗಳಿಗೆ ಬಂದಾಗ, ಸಿಟೀಸಲ್ಲೆಲ್ಲ ಬಂದಾಗ ಏನಾಗುತ್ತೆ ಅಂದರೆ, ನಿಮಗೆ ಅದರ ಬೆಲೆ, ಈಗ ನಾವು ನಾಟಿನೇ ತೊಗೊಂಡು ಬರಬೇಕು ಅಂತಂದರೆ ಬೆಲೆ ಜಾಸ್ತಿ. ಕೆಲವರು ಅಫೋರ್ಡೆಬಲ್ ಇರುತ್ತೆ, ಕೆಲವ್ರಿಗೆ ಇರೋದಿಲ್ಲ. ಆಮೇಲೆ ಎಲ್ಲನೂ ಈ ಫಾಸ್ಟ್ ಫುಡ್ ಕಲ್ಚರ್ ಬಂದಿರೋದ್ರಿಂದ people doesn't care about ಅದಕ್ಕೆ ಆ್ಯಂಟಿಬಯೋಟಿಕ್ಸ್ ಕೊಟ್ಟಿದ್ದಾರೋ ಏನು ಕೊಟ್ಟಿದ್ದಾರೋ ಅಂತ. ಒಟ್ಟಿನಲ್ಲಿ ತಿನ್ನಬೇಕು, ಎಂಜಾಯ್ ಮಾಡಬೇಕು ಅನ್ನೋ ಒಂದು ಕಲ್ಚರ್ ಇದೆ. So it all depends on the ಇವರು ವೀಕ್ಷಕರ ಮೇಲೇ ಡಿಪೆಂಡ್ ಇರುತ್ತೆ ಅದು, ಅವರ ಸೆಲೆಕ್ಷನ್ ಹೇಗೆ ಮಾಡ್ಕೊಳ್ತಾರೆ ಅಂತ ಹೇಳಿ. ಈಗ ನಾವು ಅದೇ ಹೇಳ್ತೀವಲ್ಲ, ಎಣ್ಣೆಯ ಬಳಕೆ ಕೂಡ ಈಗ ಎಲ್ಲನೂ ಗಾಣದ ಎಣ್ಣೆಯನ್ನು ಎಲ್ಲರೂ ಬಳಸೋಕ್ಕಾಗಲ್ಲ, ಯಾಕಂದರೆ ಅಫೋರ್ಡಬಿಲಿಟಿ ಇಲ್ಲ. ಸೊ ಹಾಗಾಗಿ ರಿಫೈನ್ಡ್ ಆಯಿಲನ್ನೇ ತೊಗೊಂಡು ಅಡುಗೆ ಮಾಡ್ತೀವಲ್ಲ ನಾವು. ಸೊ ಆ ಕಲ್ಚರ್ ಬಂದ್ಬಿಟ್ಟಿದೆ, ಅದರಿಂದ ಹೊರಗೆ ಬರೋದು ತುಂಬ ಕಷ್ಟ ಇದೆ. ಬಟ್ ಏನೇ ಈಗ ಅಡುಗೆಗಳು ನಾವೇನು ತೋರಿಸ್ಕೊಡ್ತೀವಿ, ನಾವೂ ರಿಫೈನ್ಡ್ ಆಯಿಲ್ ಹಾಕಿನೇ ತೋರಿಸ್ತೀವಿ. ಸೊ ತುಪ್ಪ ಹಾಕಿ ಅಡುಗೆಗಳನ್ನು ಮಾಡೋದು ತುಂಬ ಕಮ್ಮಿ ಆಗಿದೆ ಈಗಿನ ದಿನಗಳಲ್ಲಿ. ಸೊ ತುಪ್ಪ is an affordability. ನೀವು ಮನೆಯಲ್ಲಿ ತುಪ್ಪನ ಮಾಡಿಕೊಂಡು ಅದನ್ನು ಬಳಸ್ಬೋದು. ತುಪ್ಪನ ಬಳಸೋದ್ರಿಂದ ನಿಮಗೆ ಫ್ಯಾಟ್ ಬಾಡಿಯಲ್ಲಿ ಬೆಳೆಯಲ್ಲ. So it cut down the fat, antioxidant ಆಗಿರೋದ್ರಿಂದ it cut downs the fat.
ಈಗ ಫ್ಯಾಟ್ ಬಗ್ಗೆ ನೀವು ಹೇಳಿದ್ರಿಂದ ಹೇಳ್ತಾ ಇದ್ದೀನಿ, ನೈಟ್ ಹೊತ್ತು ಭರ್ಜರಿ badoota ತಿಂದು ಮಲಗಿದ್ರೆ ವೆಯ್ಟ್ ಗೇಯ್ನ್ ಆಗ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ಈ ಫ್ಯಾಟ್ಗೂ ಮತ್ತೆ ಆ ವೆಯ್ಟ್ ಗೇನ್ ಬಗ್ಗೆ ಮಾತಾಡೋದು.
ಡೆಫಿನೆಟ್ಲಿ ವೇಟ್ ಗೇನ್ ಆಗ್ತಾರೆ. ಯಾಕಂತಂದರೆ ಡೈಜೆಷನ್ ಏನಿದೆ, ಮೀಟಿಗೆ ಡೈಜೆಷನ್ನು ಅಥವಾ ನಾವು ವೆಜಿಟೇರಿಯನ್ ಊಟವನ್ನು ಮಾಡಿದಾಗ ಮತ್ತು ನಾನ್ ವೆಜಿಟೇರಿಯನ್ ಊಟ ಮಾಡಿದಾಗ there is a lot of difference. ಯಾಕಂತಂದರೆ ಒಂದು ಸರ್ಟನ್ ಪೀರಿಯಡಲ್ಲಿ ನೀವು ಮಲ್ಕೊಳ್ತೀರಾ, ಮಲ್ಕೊಂಡಾಗ ಡೈಜೆಷನ್ ಪ್ರೊಸೆಸ್ಸು ಸ್ಲೋ ಆಗುತ್ತೆ, ತುಂಬಾ ಸ್ಲೋ ಇರುತ್ತೆ, because you in rest position. So ಆವಾಗ ನಾನ್ ವೆಜಿಟೇರಿಯನನ್ನು ಹೆವಿ ತಿಂದು ಮಲಗೋದಿದೆ ಅಲ್ಲ, it is not good for your health. ಹಾಂ, ಆಮೇಲೆ ಇನ್ನೊಂದು ಏನು ಅಂತಂದರೆ, ಆದಷ್ಟು ಮೀಟನ್ನು ಕಡಿಮೆ ಪ್ರಮಾಣದಲ್ಲಿ ರಾತ್ರಿ ಹೊತ್ತಿನಲ್ಲಿ ತಗೊಳ್ಳೋದು ಒಳ್ಳೆಯದು.
ನಾನ್ ವೆಜ್ನ ಬರೀ ಭಾನುವಾರ ಮಾತ್ರ ಸೇವಿಸ್ಬೇಕಾ ಅಥವಾ ವೀಕ್ಲಿ ಒನ್ಸಾ ಅಥವಾ ಎವ್ರಿ ಡೇ ಸೇವಿಸ್ಬೋದಾ ಅಥವಾ ಹೇಗೆ ಸರ್? ಅದ್ರ ಬಗ್ಗೆ ಮಾತಾಡೋದು. ಯಾಕಂದ್ರೆ ಪ್ರತಿದಿನವೂ ಕೂಡ ಒಂದು ಏನು ಹೇಳ್ತಾರೆ, ಒಂದು ಫಿಶ್ ಪೀಸ್ ಇದ್ರೆ ಇಲ್ಲ ಅಥವಾ ಒಂದು ಚಿಕನ್ ಪೀಸು ಏನಾದರೂ ಒಂದು ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ ಕೆಲವರು. ಹೇಗೆ ಅದನ್ನ ಡೈಲಿ ತಿಂದ್ರೆ ಒಳ್ಳೇದಾ ಅಥವಾ ವೀಕ್ಲಿ ಮಾತ್ರ ತಿನ್ಬೇಕಾ?
ಈಗ ನನ್ನನ್ನೇ ತಗೊಂಡ್ರೆ ನನಗೆ ಒಂದು ತುಂಡಿಲ್ಲ ಅಂದರೆ ಹೋಗೋದಿಲ್ಲ ಊಟ ಡೈಲಿ. ಏನಾದರೂ ಒಂದು ಬೇಕು. ಇವನ್ ನಾನು ಕೆಲವು ಸಾರಿ ಏನು ಮಾಡಿಟ್ಕೊಂಡಿರ್ತೀನಿ ಅಂದರೆ, ಕೋಳಿ ಉಪ್ಪಿನಕಾಯಿಯನ್ನು ಮಾಡ್ಕೊತೀನಿ. ಕೋಳಿ ಮಾಂಸದ ಉಪ್ಪಿನಕಾಯಿ, ಫಿಶ್ ಉಪ್ಪಿನಕಾಯಿ ಮನೆಯಲ್ಲಿ ಯಾವತ್ತಲೂ ಇರುತ್ತೆ. ಸೊ ಇವತ್ತೇನೋ ತಂದಿಲ್ಲ ಅಂತಂದರೆ ಆ ಒಂದು ತುಂಡು ಹಾಕ್ಕೊಂಡ್ಬಿಟ್ಟು ಊಟ ಮಾಡ್ತೀನಿ ನಾನು. ಅನ್ನ ರಸಮ್ಮು, ಆಮೇಲೆ ಅನ್ನ ಬೇಳೆ ಸಾರು, ಅದ್ರ ಜೊತೆ ಇವೆಲ್ಲ ನೆಂಚ್ಕೊಳ್ಳೋದಕ್ಕೆ ನನಗೆ ತುಂಬಾ ಇಷ್ಟ. ಅದರಲ್ಲೂ ನನಗೆ ಕೈಮಾ ಉಂಡೆ ಸಾರಂತೂ ತುಂಬಾ ಇಷ್ಟ. ಹಾಂ, ಸೊ ನನಗೆ ಡೈಲಿ ಬೇಕು. ಸೊ ಈಗ ನೀವು ಕೇಳಿದ ಪ್ರಶ್ನೆ ಅಂತಂದರೆ, ಇದು ಡೈಲಿ ಎಲ್ಲರಿಗೂ ಆಸೆ ಇರುತ್ತಾ ತಿನ್ನೋಕ್ಕೆ ಅಂತ. ಆಸೆ ಅಂತೂ ಇರುತ್ತೆ, ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋ ಅಂಥ ಕೆಪಾಸಿಟಿ ಜನರಲ್ಲಿ ಇತ್ತು ಅಂತಂದರೆ ತಿನ್ಬೋದು.
ತಿನ್ಬೋದು. ಸರ್, ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ ಅಂತ ಕೇಳ್ಪಟ್ಟಿದ್ದೀನಿ ನಾನ್ ವೆಜ್ ಹೆಚ್ಚು ತಿನ್ನೋದ್ರಿಂದ.
ಹ್ಞೂ ಹ್ಞೂ
ಅದನ್ನ ಹೆಂಗೆ ಕಂಟ್ರೋಲ್ ಮಾಡ್ಕೋಬೋದು? ಜೊತೆಗೆ ನಾನ್ ವೆಜ್ ತಿಂದಿದ್ದ ದಿನ ಸ್ಟೊಮಕ್ ಫುಲ್ ಅಂತ ಅನ್ಸುತ್ತೆ, ತೇಗ್ ಬರಲ್ಲ ಅಥವಾ ಮತ್ತೇನು ತಿನ್ಬೇಕು ಅಂತ ಅನ್ಸಲ್ಲ.
ಹ್ಞೂ
ಅದಕ್ಕೆ ಏನು ಮಾಡಿದ್ರೆ ಮತ್ತೆ ಅಗೇನ್ ನಾವು ಇನ್ನೊಂದ್ಸಲ ತಿನ್ಬೋದು ಅಥವಾ ಬೇರೆ ಏನಾದರೂ ತಿನ್ನೋಕ್ಕಾಗತ್ತೆ ಅಂತ?
ಸಿ, ಡಿಪೆಂಡ್ ಆನ್ ಅದರಲ್ಲಿ ಯೂಸ್ ಮಾಡಿರೋಂಥ ಇಂಗ್ರೀಡಿಯೆಂಟ್ಸ್. ಈಗ ಪರ್ಟಿಕ್ಯುಲರ್ ಆಗಿ ಹೆವಿ ಖಾರವನ್ನು ನಾವು ಬಳಸಿದಾಗ, ಅಂದರೆ ಹಸಿರು ಮೆಣಸಿನ್ಕಾಯನ್ನು ಜಾಸ್ತಿ ಬಳಸಿದರೆ ಈ ತೊಂದರೆಗಳಾಗೋದು ಹೆಚ್ಚು ಜಾಸ್ತಿ ನಾನು ಅನುಭವದಲ್ಲಿ ನೋಡಿದ್ದೀನಿ. ಬಟ್ ನೀವು ಕಡಿಮೆ ಪ್ರಮಾಣದಲ್ಲಿ ಲೈಟಾಗಿ ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು, ಉಪ್ಪು ಎಷ್ಟು ಬೇಕೋ ಅಷ್ಟು ಈ ಪ್ರಮಾಣದಲ್ಲಿ ಹಾಕ್ಕೊಂಡು, ಆಮೇಲೆ ಮಾಂಸಾಹಾರವನ್ನು ನೀವು ತಿನ್ನುವಾಗ ಕೂಡ ಏನೋ ಒಂದು 2ರಿಂದ 3 ಪೀಸು ಹಾಗೆ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ತಿನ್ನೋದು ನನ್ನ ಪ್ರಕಾರ ಇದೆಲ್ಲ ಬಾಡಿ ಕಾನ್ಸ್ಟಿಟ್ಯೂಷನನ್ನು ಏನು ಮಾಡಿಬಿಡುತ್ತೆ, ಹಾಳು ಮಾಡಿಬಿಡುತ್ತೆ. ಸೊ not advisable.
ಈ ಜಿಮ್ಮು ಮತ್ತೆ ವರ್ಕೌಟ್ ಮಾಡೋರು ಜಾಸ್ತಿ ಖಾರ ಸ್ಪೈಸಿ ಇರೋ ಫುಡ್ ತಿನ್ನಲ್ಲ, ನಾನ್ ವೆಜ್ಜು ಬರೀ ಸಪ್ಪೆ ಸಪ್ಪೆ ಇರೋದು
ಹ್ಞೂ ಹ್ಞೂ ತಿನ್ನಲ್ಲ. ಹೌದು. ಮೋರ್ ಆಫ್ ಪ್ರೋಟೀನ್ ತಿಂತಾರೆ, ಮೋರ್ ಆಫ್ ಪ್ರೋಟೀನ್ ತಿಂತಾರೆ. ಸೊ ಅದು ಅವರು ಜಿಮ್ಮಿಗೆ ಎಕ್ಸಸೈಸ್ ಮಾಡಬೇಕು ಅಂತಂದರೆ ಪ್ರೋಟೀನ್ ರಿಕ್ವೈರ್ಮೆಂಟ್ ಇರುತ್ತೆ ಅವರಿಗೆ. ಒಂದು ದಿವಸಕ್ಕೆ ಇಷ್ಟೇ milligrams or grams of protein ಬೇಕು ಮನುಷ್ಯನಿಗೆ. ಸೊ ರೆಗ್ಯುಲರ್ ಆಗಿ ಅವರು ಪರ್ಟಿಕ್ಯುಲರ್ ಆಗಿ ಜಿಮ್ಮಿಗೆ ಹೋಗ್ಬಿಟ್ಟು ನಾನು ಎಕ್ಸಸೈಸ್ ಮಾಡಿ ನಾನು ಈ ಥರ ಅಂದರೆ ಬಾಡಿ ಬಿಲ್ಡಪ್ ಮಾಡ್ಕೊಳ್ತೀನಿ ಅನ್ನೋರಿಗೆ ಪ್ರೋಟೀನ್ ರಿಕ್ವೈರ್ಮೆಂಟ್ ಹೆವಿ ಇರುತ್ತೆ. ಅದು ನಿಮಗೆ ವೆಜಿಟೇರಿಯನಲ್ಲೂ ಸಿಗುತ್ತೆ. ಇವನ್ ಮಶ್ರೂಮ್, ನಾವೇನು ದಾಲ್ ಯೂಸ್ ಮಾಡ್ತೀವಲ್ಲ, ಎಲ್ಲ ಬೇಳೆಗಳಿದೆ ಅಲ್ಲ, ಅದರಲ್ಲೆಲ್ಲ ಹೈ ಪ್ರೋಟೀನ್ ಇದೆ, ಎಗ್ಗಲ್ಲಿ ಪ್ರೋಟೀನ್ ಇದೆ. ಸೊ
ಹಂಗಾದ್ರೆ ವರ್ಕೌಟ್ಗೆ ಹೋಗೋರು ಖಾರ
ಇಲ್ಲ, ತಿನ್ಬೋದು. ಅವರ ಲಿಮಿಟ್ಟಿಗೆ ಎಷ್ಟಿದೆ ಅಂತ ಹೇಳಿ ಅವರು ತಿನ್ಬೋದು. ಈಗ ಕೆಲವು ಬಾಡಿಯಲ್ಲಿ ಅವರಿಗೆ ಗೊತ್ತಾಗತ್ತೆ, ನಾನು ಜಾಸ್ತಿ ತಿಂದಾಗ ಕೆಲವು ಸಾರಿ ಲೂಸ್ ಮೋಷನ್ಸ್ ಆಗ್ಬೋದು, ಕೆಲವು ಸಾರಿ ಅವರಿಗೆ ಹೊಟ್ಟೆ ನೋವು ಬರ್ಬೋದು, ಗ್ಯಾಸ್ಟ್ರೈಟಿಸ್ ಪ್ರಾಬ್ಲಮ್ಸ್ ಆಗ್ಬೋದು, ಸರಿಯಾಗಿ ಅಗಿಯಲಾರದೆ ತಿಂದಂಥ ಆಹಾರ ಅದು ಇಂಡೈಜೆಷನ್ಸ್ ಆಗ್ಬೋದು. ಸೊ ತೊಂದರೆಗಳು ಬರುತ್ತೆ. It depends on ನೀವು ಯಾವ ರೀತಿ ಯಾವ ಪ್ರಮಾಣದಲ್ಲಿ ಆ ಊಟವನ್ನು ನೀವು ಮಾಡ್ತೀರಾ ಅಂತ ಹೇಳಿ. So these are the major things you should look into.
ಇತ್ತೀಚಿನ ದಿನಗಳಲ್ಲಿ ಇನ್ನೊಂದು ಬೆಳಗಿನ ಜಾವ 4 ಗಂಟೆಗೆ ಹೊಸಪೇಟೆ ಬಿರಿಯಾನಿ ಅಥವಾ ಈ ಕಡೆ ಮೈಸೂರು ಕಡೆ ಹನುಮಂತು ಬಿರಿಯಾನಿ ಅಂತ ಹೋಗ್ತಾರೆ.
ಹಾಂ, ಹೌದು
ಅಂದ್ರೆ ನಾನ್ ವೆಜ್ ತಿನ್ನೋದಕ್ಕೆ ಸಂಡೇನೇ ಬೇಕಾಗಿಲ್ಲ, ಅಥವಾ ನಾನ್ ವೆಜ್ ತಿನ್ನೋದಕ್ಕೆ ನೈಟೇ ಆಗ್ಬೇಕಾಗಿಲ್ಲ.
ಹೌದು.
ಬೆಳಗಿನ ಜಾವ 3 ಗಂಟೆ 4 ಗಂಟೆ ಆದ್ರೂ ಹೋಗಿ ನಿಲ್ಲೋರ್ ಸಂಖ್ಯೆ ತುಂಬಾ ಕ್ಯೂ ನಿಂತ್ಕೋತಾರೆ.
ಹಾಂ,
ಈ ಪದ್ಧತಿ ಬಗ್ಗೆ ಏನ್ ಹೇಳ್ತಾರೆ ರಂಗೇಗೌಡರು?
ನನ್ನ ಒಂದು ಅನಿಸಿಕೆ ಏನಪ್ಪ ಅಂತಂದರೆ, ನಿಮಗೆ ಡೈಜೆಷನ್ ಕೆಪಾಸಿಟಿ ಇದೆ ಅಂತಂದರೆ, ಯಾಕಂದರೆ ರಾತ್ರಿ ತಿಂದಿರೋದು ಇನ್ನೂ ಕರ್ಗಿರಲ್ಲ, ಬೆಳಿಗ್ಗೆ 4 ಗಂಟೆಗೆ ಹೋಗ್ಬಿಟ್ಟು ಮತ್ತೆ ಹಾಕ್ಕೊಂಡು ಬರ್ತೀರಾ ಅಲ್ವಾ? ಇದು I don't advise. ಯಾಕಂದರೆ ಹೆಲ್ತಿಗೆ ಮುಂದೆ ಆ ಟೈಮಲ್ಲಿ ನಿಮಗೆ ಚೆನ್ನಾಗಿ ಅನಿಸ್ಬೋದು, ಬಟ್ ಮುಂದೆ ಹೋದಂಗೆ ಬಾಡಿನೂ ಅದಕ್ಕೆ ರೆಸ್ಪಾನ್ಸ್ ಕೊಡೋಕ್ಕೆ ಶುರು ಆಗುತ್ತೆ. ಕೊಬ್ಬು ಬೆಳ್ಕೊಳ್ಳೋದು, ನಿಮಗೆ ನಿದ್ದೆ ಇಲ್ದೇ ತೊಂದರೆಗಳಾಗುವಂಥದ್ದು, ಸ್ಟ್ರೆಸ್ ಲೆವೆಲ್ಲು, ಆಂಗ್ಸೈಟಿ ಲೆವೆಲ್ ಹೆಚ್ಚಾಗುವಂಥದ್ದು. ಸೊ ಇವೆಲ್ಲ ತೊಂದರೆಗಳು ಕಂಡುಬರುತ್ತೆ. ಸೊ ಅದಕ್ಕೋಸ್ಕರ ನನ್ನ ಪ್ರಕಾರ ಬ್ರೇಕ್ಫಾಸ್ಟ್ ಏನಿದೆ ಅಷ್ಟೇ ಮಾಡಿ, ಯಾವ ಟೈಮಿಗೆ ನೀವು ಲಂಚ್ ಮಾಡಬೇಕು ಅದನ್ನೇ ಮಾಡಿ. ಒಂದು ಕರೆಕ್ಟಾದಂಥ ಟೈಮಲ್ಲಿ ನೀವು ಊಟ ಈ ಟೈಮಿಗೆ ನಾನು ಮಾಡ್ಕೊಂಡಿದ್ರೆ ನಿಮ್ಗೆ ಗ್ಯಾಸ್ಟ್ರೈಟಿಸ್ ಪ್ರಾಬ್ಲಮ್ ಬರೋದೇ ಇಲ್ಲ. First of all, so gastric ಆಯಿತು, ಇದು ಪ್ರಾಬ್ಲಮ್ಸ್ ಬರೋದಿಲ್ಲ. ಆಮೇಲೆ ನಿಮ್ಗೆಲ್ಲ ಫುಡ್ಗಳು ಆ ಅವರ್ಸಿಗೆ, ಈಗ ಒಂದು 6 ಅವರ್ಸ್ ಆದ ನಂತರ ಮಧ್ಯಾಹ್ನದ ಊಟ, 6-8 ಅವರ್ಸ್ ಆದ ನಂತರ ರಾತ್ರಿ ಊಟ, ಇದೆಲ್ಲ ಟೈಮ್ ಕೊಟ್ಟರೆ ನಿಮ್ಮ ಬಾಡಿಯಲ್ಲೂ ಜೀರ್ಣ ಕ್ರಿಯೆನೂ ಕರೆಕ್ಟಾಗಿ ಆಗುತ್ತೆ. So I think that is the way you should eat your food. ಈಗ ನಾವು ಕೆಲವು ಕಡೆ ಎಲ್ಲ ನೋಡಿದ್ದೀವಿ, ಹಳ್ಳಿಗಳಲ್ಲೆಲ್ಲ ಹೋದಾಗ ತಟ್ಟೆಯಲ್ಲಿ ಒಂದು ಮುದ್ದೆ ಇಟ್ಕೊಂಡ್ಬಿಟ್ರೆ ಒಂದು ಮುದ್ದೆ ಇಷ್ಟೇ ಇರುತ್ತೆ, ಅದು ಸುತ್ತಮುತ್ತಲು ಫುಲ್ಲು ಮಟನನ್ನು ಗ್ರೇವಿಯನ್ನು ಹಾಕ್ಕೊಂಡ್ಬಿಟ್ಟು ಊಟ ಮಾಡ್ತಾರೆ. ಈ ಸಿಟಿಯಲ್ಲಿರೋರು ಏನು ಮಾಡ್ತಾರೆ ಅಂದರೆ, ಊರಲ್ಲೆಲ್ಲ ಹಿಂಗೆ ತಿನ್ನೋದು ಅಂತ ಹೇಳ್ಬಿಟ್ಟು ಆ ಥರ ತಿನ್ನಕ್ಕೆ ಹೋಗ್ತಾರೆ. ಬಟ್ ಅಲ್ಲಿ ಊರಿನಲ್ಲಿ ಅವರು ತಿಂದ್ಬಿಟ್ಟು ಕೆಲಸ ಮಾಡ್ತಾರೆ. ಹಳ್ಳಿಗಳಲ್ಲಿ ಫಾರ್ಮರ್ಸ್ ಕೆಲಸ ಮಾಡ್ತಾರೆ, ಅದೇ ರೀತಿ ಅವರ ದೇಹ ಇರುತ್ತೆ. ಬಟ್ ನಮ್ಮ ಪಟ್ಟಣದಲ್ಲಿ ನೀವು ಬಂದಾಗ ಆ ರೀತಿ ಇರೋದಿಲ್ಲ. ನಾರ್ಮಲಿ ಅದು it affects your body.
Sir, cinema ಆಸಕ್ತಿ ಇದೆಯಾ? ಸೆಲೆಬ್ರಿಟಿಗಳ ಬಗ್ಗೆ ಎಷ್ಟು ಗೊತ್ತು ಅನ್ನೋ ಥರದ್ದು ಒಂದು ಕ್ವಿಕ್ ಕ್ವಶನ್.
ಹಾಂ,
ಗೊತ್ತಿದೆಯಾ ಕನ್ನಡದ ಸೆಲೆಬ್ರಿಟಿಗಳ ಬಗ್ಗೆ?
ಗೊತ್ತಿದೆ ಗೊತ್ತಿದೆ. ನಾನು ಸಿನಿಮಾಗಳನ್ನು ನೋಡ್ತೀನಿ. I am a big fan of sir many heroes. ಕನ್ನಡದಲ್ಲೂ ಆಗ್ಬೋದು, ಹಿಂದಿಯಲ್ಲಾಗ್ಬೋದು. I watch even Tamil, Telugu ನೋಡ್ತೀನಿ. ಬಟ್ ಕನ್ನಡ ಸಿನಿಮಾಗಳನ್ನು ಹೆಚ್ಚಾಗಿ ನೋಡ್ತೀನಿ. ನನಗೆ ಅನಂತ್ನಾಗ್ ಅವ್ರ ಫಿಲ್ಮ್ಗಳು ತುಂಬ ಇಷ್ಟ. ಅನಂತ್ನಾಗ್ ಆ್ಯಕ್ಟ್ ಮಾಡಿರುವಂಥದ್ದು, ಮತ್ತು ಶಂಕರ್ ನಾಗ್ ಅವರಂತೂ one of my favourite actor. Rajkumar is our ultimate god.
ನಾನು
ಯಾವತ್ತಾದ್ರೂ ನಮ್ಮ ಕನ್ನಡದ ಸ್ಟಾರ್ಗಳಿಗೆ ಅಡುಗೆ ಮಾಡ್ಕೊಟ್ಟಿದ್ದೀರಾ ನಾನ್ ವೆಜ್ ಜೊತೆಗೆ? ಫಸ್ಟ್ ಅದಕ್ಕೆ ಮುಂಚೆ ಅಣ್ಣವ್ರ ಬಗ್ಗೆ ಏನೋ ಹೇಳ್ತಿದ್ರಿ, ಅದನ್ನ ಕಂಟಿನ್ಯೂ ಮಾಡಿ.
ಅಣ್ಣವ್ರದ್ದು ಏನು ಅಂತಂದರೆ, ಈ ಅವ್ರು ನೆನ್ಸ್ಕೊಂಡಾಗ ನಮ್ಗೆ ಒಂದೇ ನೆನಪಾಗೋದು ಏನಂತಂದರೆ, ಅವರು ನಾನು ಕೇಳಿದ್ದೀನಿ, ಅವ್ರನ್ನ ನಾನು ಭೇಟಿ ಆಗಿಲ್ಲ. ನಾಟಿ ಅಡುಗೆಗಳನ್ನು ಮುದ್ದೆ ಜೊತೆ ಆಗಲಿ ಬಿರಿಯಾನಿ ಆಗಲಿ ಅವ್ರಿಗೆ ತುಂಬಾ ಫೇವ್ರೆಟ್. ಹಾಗೆಯೇ ಪುನೀತ್ ಅಣ್ಣ ಕೂಡ. ಸೊ ಅವರಿಬ್ಬರನ್ನು ನಾವು ನೆನೆಸ್ಕೊಂಡಾಗ ನೋಡಿ ಈಗ ಮೈ ಜುಮ್ ಅಂತ ಇದೆ ನನಗೆ. ಅಂಥ ಒಂದು ಆ ರಸಿಕರ ರಾಜ, ಆ ಊಟಕ್ಕೋಸ್ಕರನೂ ರಸಿಕರಾಗಿದ್ರು ಅವರು. ಸೊ ಅಂಥ ಒಂದು ಕೆಪಾಬಿಲಿಟಿ ಇದ್ದಂಥ ಆ್ಯಕ್ಟ್ರೆಸ್ ಅವರು. ಅವ್ರನ್ನ ನಾನು ತುಂಬಾ ಇಷ್ಟಪಡ್ತೀನಿ. ಅವ್ರ ಸಿನಿಮಾಗಳು ಕೂಡ ನನಗೆ ತುಂಬ ಇಷ್ಟ.
ಅದೇ ಕನ್ನಡದ ಯಾವ ನಟರಿಗೆ ಅಡುಗೆ ಮಾಡ್ಕೊಟ್ಟಿದ್ದೀರಾ ಸರ್? ನಿಮ್ಮ ಕೈ ರುಚಿ ನೋಡಿರೋರು ಯಾರು?
ನಾನು ಶೋ ಮಾಡುವಾಗ ಶೂಟ್ ನಡೀತಾ ಇರ್ತಿತ್ತಲ್ವ, ಆವಾಗ ಬರ್ತಿದ್ರು. ದುನಿಯಾ ವಿಜಯ್ ಅವರು ಒಂದ್ಸರಿ ಒಂದೆರಡು ಸರಿ ಬಂದಿದ್ದಾರೆ. ಆಮೇಲೆ ಸುಮಾರು ಆ್ಯಕ್ಟರ್ಸ್ ಅಲ್ಲಿ ಶೂಟ್ ಆಗುವಾಗ ಬರ್ತಿದ್ರು. ನಾನು ಶೂಟಲ್ಲಿ ಬ್ಯುಸಿ ಇರೋದ್ರಿಂದ ಅಲ್ಲಿ ನೋಡೋಕ್ಕಾಗ್ತಿರ್ಲಿಲ್ಲ. ನಾನು ಮಾಡಿರೋ ಅಡುಗೆ ಮಾತ್ರ ಅವ್ರು ಹೊಡೆದ್ಬಿಟ್ಟು ಅಣ್ಣ ಸೂಪರ್ ಅಂತೇಳಿ ಹೋಗೋರು.
ಓಕೆ ಸರ್, ಫಿಶ್ ಐಟಮ್ ಆದ್ರೂ ತಗೊಳ್ಳಿ, ಮಟನ್ ಚಿಕನ್ ಯಾವ್ದಾದ್ರೂ ಆಗಲಿ, ನಾನು ಹೇಳುವಂತ ಹೆಸರು ನಟರುಗಳಿಗೆ ಯಾವ್ದಾದ್ರು ಒಂದು ಐಟಮ್ನ ಸಿಂಕ್ ಆಗಬೇಕು.
ಹಾಂ ಹಾಂ ಓಕೆ ಓಕೆ Okay.
Darshan sir.
Chakna.
Okay. Sudeep sir.
Fish fry.
Fish fry. Okay. Yash sir.
Chilli chicken.
Chilli chicken. Shivanna.
Shivanna ಅಂದ ತಕ್ಷಣ ನಮಗೆ ಫಸ್ಟಿಗೆ ಬರೋದು ನಾಟಿ ಕೋಳಿ ಬಿರಿಯಾನಿ.
Okay.
Shivanna ಅವರು.
ಯಾಕೆ ಸರ್ ಪರ್ಟಿಕ್ಯುಲರ್ ಅದು ನೆನಪಾಗಿ ಯಾವತ್ತಾದ್ರೂ ಮಾಡಿಕೊಟ್ಟಿದ್ದ ಅಥವಾ
ಇಲ್ಲ, ಯಾಕಂದರೆ ನಂದು ಶೂಟ್ ಆಗುವಾಗೂ ಅವ್ರದ್ದು ಟಗರು ಫಿಲ್ಮ್ದು ಶೂಟು ನಡೀತಾ ಇತ್ತು ಆ ದಿನಗಳಲ್ಲಿ.
Okay.
ಆವಾಗ ಅಲ್ಲಿ ಏನು ಅಡುಗೆಗಳನ್ನು ಮಾಡ್ತಾಯಿದ್ರು ಅವ್ರು ಜಾಸ್ತಿ ಆಗಿ ತಿಂದಿರೋದೇ ನಾಟಿ ಕೋಳಿ ಬಿರಿಯಾನಿ.
Oh okay.
So ಆವಾಗ ನಾನು ಇಂಟ್ರಾಕ್ಷನ್ ಆದಾಗ ಅವ್ರು ಹೇಳಿದರು, I like more of ನಾಟಿ ಸ್ಟೈಲ್. ಅಪ್ಪನ ಹಾಗೇನೆ ಅವ್ರಿಗೂ.
Okay. Dhruva Sarja.
Dhruva Sarja ಅಂದ ತಕ್ಷಣ ಬೋಟಿ ಗೊಜ್ಜು.
Good. Okay. Golden star Ganesh.
Golden sir Ganesh ಬಗ್ಗೆ ಹೇಳಬೇಕು ಅಂತಂದರೆ, I think prawns ghee roast.
France. Okay. Duniya Vijay sir.
Duniya Vijay ಅವರಿಗೆ ಕ್ರ್ಯಾಬ್, ಏಡಿಕಾಯಿ ಸುಕ್ಕ ಅವರಿಗೆ ತುಂಬ ಇಷ್ಟ ಅನಿಸುತ್ತೆ. ಯಾಕಂದರೆ ನನ್ನ ಪ್ರೋಗ್ರಾಮಲ್ಲಿ ಅವರು ಅದನ್ನೇ ಅವತ್ತು ಬ್ಯಾಟಿಂಗ್ ಮಾಡಿದ್ದು.
Okay. Rishab Shetty.
Rishabh Shetty ಅಂದ ತಕ್ಷಣ obviously since is from Mangalore, ಅವರನ್ನು ನಾನು ಕಂಪೇರ್ ಮಾಡಬೇಕಾಯ್ತು ಅಂತಂದರೆ ಕುಂದಾಪುರ ಒಂದು ಕೋಳಿ ಗ್ರೇವಿ ಮಾಡ್ತಾರೆ, ಕೋರಿ ಗಸಿ ಅಂತ ಹೇಳಿ, ಅದ್ರ ಜೊತೆ ಕೋರಿ ರೊಟ್ಟಿ ಸರ್ವ್ ಮಾಡ್ತಾರೆ.
Okay.
ಸೊ ಕೋರಿ ಗಸಿ, ಕೋರಿ ರೊಟ್ಟಿ is ಅಂತ ಕಂಪೇರ್ ಮಾಡ್ಬೋದು.
Okay. Rakshit Shetty.
Rakshit Shetty
Again Mangalorean.
Again Mangalorean ಅವರು. ಸೊ ಅವರನ್ನು ಹೋಲಿಸೋದಾಯಿತು ಅಂತಂದರೆ ಚಿಕನ್ ಘೀ ರೋಸ್ಟ್.
Dhananjay, Daali Dhananjay.
Dhananjay ಅವರು, Okay, Daali Dhananjay ಅವರು ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಇದೆ ಇದು ಈ ಕ್ವಶನ್ನು. ಮೋಸ್ಟ್ ಪ್ರಾಬಬ್ಲಿ ಅವ್ರು ಖಾರವನ್ನು ಜಾಸ್ತಿ ಇಷ್ಟಪಡ್ತಾರೆ ಅಂತ ಹೇಳಿ ಅಂದ್ಕೊಂಡು ನಾನು ಹೇಳ್ತೀನಿ. ಚೈನೀಸ್ ಶೈಲಿಯಲ್ಲಿ ಪ್ರಿಪೇರ್ ಆಗುವಂಥ ಚಿಲ್ಲಿ ಚಿಕನ್.
Okay, ಇನ್ನು ಹೀರೋಯಿನ್ಸ್ ಅಂತ ಬಂದ್ರೆ ರಾಗಿಣಿ,
ಹಾಂ, ರಾಗಿಣಿ ಅವರು I think chicken fried noodles.
Rachita Ram,
Rachita Ram ಅಂತಂದರೆ ಗುಂಟೂರು ಕೋಳಿ ಮಸಾಲ.
ಓಕೆ, ರಮ್ಯಾ
ರಮ್ಯಾ ಅವರು ಅಂತಂದರೆ ಕಾಲ್ ಸೂಪು.
ಕಾಲ್ಸು, Rashmika Mandanna,
Rashmika Mandanna, okay. So ಈಗ ತುಂಬ ಪಾಪ್ಯುಲಾರಿಟಿ ತೊಗೊಂಡಿದ್ದಾರೆ ಅವರು. ಅವರಿಗೆ ಹೈದರಾಬಾದಿ ಬಿರಿಯಾನಿ ಮಸಾಲ.
okay, Sreeleela sir,
Sreeleela ಅಂತ ಒಳ್ಳೆ ಡ್ಯಾನ್ಸರ್ ಅವರು, ಹೌದು.
okay,
ಸೊ ನನಗನ್ಸೋ ಮಟ್ಟಿಗೆ ಅವರಿಗೆ ಯಖ್ನಿ ಪಲಾವ್.
ಓಕೆ, ಸೆಲೆಬ್ರಿಟಿಗಳಾಯ್ತು. ಇನ್ನು ಪೊಲಿಟಿಷಿಯನ್ಸ್ ಅಂತ ಬಂದಾಗ ಸಿದ್ದರಾಮಯ್ಯ,
ಸಿದ್ದರಾಮಯ್ಯ ಅನ್ಕೋ ಏನು ತಲೆ ಮಾಂಸ, it's like.
DK Shivakumar,
DK Shivakumar ಅವರು
Gowda,
Gowda, ಹೌದು, ಒಕ್ಕಲಿಗ ಗೌಡ್ರವರು. ಸೊ ಅವರಿಗೆ ಅಂತಂದಾಗ ನಾಟಿ ಕೋಳಿ ಸಾರು.
Zameer Ahmed,
Zameer Ahmed ಅವರು ಅಂಬೂರ್ ಬಿರಿಯಾನಿ.
Nikhil Kumaraswamy,
Nikhil Kumaraswamy ಅವರು ಮುದ್ದೆ ಮತ್ತು ಕೈಮಾ ಗೊಜ್ಜು.
okay, Kumaraswamy,
Kumaraswamy ಅವರು ಬಂದಾಗ <laughs> ಅದೇ ನಾಟಿ ಕೋಳಿ ಸಾರು ತುಂಬ ಇಷ್ಟಪಡ್ತಾರೆ ಅವರು. ಸೊ ನಾಟಿ ಕೋಳಿ ಸಾರು.
R Ashok,
R Ashoka ಅವರು, ಅವ್ರ ಬಗ್ಗೆ ಅಷ್ಟೊಂದು ನನಗೆ ಇದು ಇಲ್ಲ, information ಇಲ್ಲ.
okay okay, Ashwath Narayan ಗೊತ್ತಾ?
ಅಶ್ವಥ್ ನಾರಾಯಣ್ ಗೊತ್ತು.
ಗೊತ್ತು.
ಹಾಂ, ಅವರು <laughs> ಮೋಸ್ಟ್ ಪ್ರಾಬಬ್ಲಿ ನಾನು ಕಂಪೇರ್ ಮಾಡ್ತದಂದರೆ ಲಿವರ್ ಫ್ರೈ ಮಸಾಲ.
ಅವರು ಈಶ್ವರಪ್ಪ,
ಈಶ್ವರಪ್ಪ ಅವರು mutton pepper fry.
Sadananda ಗೌಡ್ರು,
Sadananda ಗೌಡ್ರು again is from South Canara. So ಈ ನಾನ್ ವೆಜಿಟೇರಿಯನ್ ಫಿಶ್ ಥಾಲಿ ಅಂತ ಕೊಟ್ಟಾಗ ಒಂದು ಸಿಗಡಿದು ಚಟ್ನಿ ಮಾಡ್ತಾರೆ.
ಓಕೆ,
ಸೊ ಅದು ಸದಾನಂದ ಗೌಡ್ರಿಗೆ. <laughs> ರೇವಣ್ಣ ಅಂತ ಬಂದರೆ ಅವರು ಮಟನ್ ಉಪ್ಕರಿನೇ ಅಂತ ಹೇಳ್ಬೋದು.
ರೇವಣ್ಣ. ಓಕೆ, ಎಲ್ರ ಬಗ್ಗೆ ಕೇಳಿದ್ಮೇಲೆ HD ದೇವೇಗೌಡರ ಬಗ್ಗೆ ಕೇಳ್ಬೇಕು. ಅವ್ರ ಬಗ್ಗೆ ಏನು ಹೇಳ್ತೀರಾ? ಅವ್ರನ್ನ ಯಾರಿಗೆ ಕಂಪೇರ್ ಮಾಡ್ತೀರಾ ಲಾಸ್ಟ್?
ಅವರು ಆ್ಯಕ್ಚುಲಿ ದೇವೇಗೌಡರು ಒಬ್ಬ ಒಳ್ಳೆ ನಿಷ್ಠಾವಂತ, ಒಂದು ಒಳ್ಳೆ ನಮ್ಮ ಪ್ರಧಾನಿ ಆಗಿದ್ದರು, ಮಾಜಿ ಪ್ರಧಾನಿ ಆಗಿದ್ದರು. ಒಬ್ಬ ಒಳ್ಳೆ ಆಹಾರ ಪದ್ಧತಿಯನ್ನು ಅಳವಡಿಸ್ಕೊಂಡಂಥ ವ್ಯಕ್ತಿಯವರು. ಇವತ್ತು ಈ ಏಜಲ್ಲಿನೂ ಅಷ್ಟು ಗಟ್ಟಿಯಾಗಿರೋದೆ ಅಂತಂದರೆ ಅವರು ಮುದ್ದೆ ಜೊತೆ ಅವರೇನು ಆಹಾರವನ್ನು ಸೇವಿಸ್ತಾರೆ ಅದು ಮುಖ್ಯವಾದಂಥ ಕಾರಣ. ಅವ್ರು ನೋಡಿ ತುಂಬ ಕಲಿಯೋದಿದೆ ನಾವು. ಅವರನ್ನು ನಾನು ಅಡುಗೆಗೆ ಹೋಲಿಸ್ಬೇಕು ಅಂತಂದರೆ ಮೋಸ್ಟ್ ಪ್ರಾಬಬ್ಲಿ ಹಿತಕ್ಕೆ
ಬೇಳೆ
ಬೇಳೆ ಹಾಕಿರೋ ಅಂಥ
ಸಾಂಬಾರು.
ಸಾರಾಗಿರ್ಬೋದು, ಸಾಂಬಾರಾಗಿರ್ಬೋದು, ಅದು ಅವರನ್ನು ಅಲ್ಲಿ ಕಂಪೇರ್ ಮಾಡ್ತೀನಿ ನಾನು.
ನಿಮ್ಮ ಫೇವ್ರೆಟ್ ಫುಡ್ ಸರ್?
ನನ್ನ ಫೇವ್ರೆಟ್ ಫುಡ್ಡು ಕೈಮಾ ಉಂಡೆ. ಕೈಮಾ ಉಂಡೆ ಜೊತೆ ದಾಲ್ ಫ್ರೈ, ರೈಸು, ಚಪಾತಿ, ಇದು ನನಗೆ ತುಂಬ ಇಷ್ಟ. ಪರ್ಟಿಕ್ಯುಲರ್ ಆಗಿ ಕೈಮಾ ಉಂಡೆ.
ಆದರ್ಶ್ ಸರ್, ತುಂಬಾ ವಿಚಾರಗಳನ್ನ ನಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಿ. ಫೈನಲಿ ಅಗೈನ್ ಬಿಗ್ ಸ್ಕ್ರೀನ್ ಅಂದ್ರೆ ಸ್ಮಾಲ್ ಸ್ಕ್ರೀನ್ಗೆ ಕಮ್ ಬ್ಯಾಕ್ ಆಗ್ತಿದ್ರಿ. ಎಷ್ಟು ನರ್ವಸ್ನೆಸ್ ಏನಾದರೂ ಇದೆಯಾ ಅಥವಾ ತುಂಬಾ ಎಕ್ಸೈಟೆಡ್ ಆಗಿದ್ರೆ ಏನ್ ಹೇಳ್ತೀರಿ ನಿಮ್ಮ ಬೊಂಬಾಟ್ ಬಾಡೂಟ ಕಾರ್ಯಕ್ರಮದ ಬಗ್ಗೆ ಫೈನಲ್ ವರ್ಡ್ಸ್ ಅಂಡ್ ವೀಕ್ಷಕರಿಗೆ, ನಮ್ಮ Guarantee News ಚಾನಲ್ ವೀಕ್ಷಕರಿಗೆ?
ಗ್ಯಾರಂಟಿ ಚಾನಲ್ ವೀಕ್ಷಕರಿಗೆ, TV channel ವೀಕ್ಷಕರಿಗೆ ಮುಖ್ಯವಾಗಿ ಹೇಳೋದು ಏನಂತಂದರೆ, ನಾನಂತೂ ತುಂಬ ಎಕ್ಸೈಟೆಡ್ ಇದ್ದೀನಿ. ಬಟ್ ಅದೇ ರೀತಿಯಲ್ಲಿನೇ ಸ್ಟಾರ್ ಸುವರ್ಣದವ್ರು ಏನು ನಮಗೆ ಇದೊಂದು ಅಪಾರ್ಚುನಿಟಿ ಕೊಟ್ಟಿದ್ದಾರೆ ಆಫ್ಟರ್ ಅ ಲಾಂಗ್ ಗ್ಯಾಪ್, ಇದನ್ನು ನಾವು ಒಳ್ಳೆ ಒಳ್ಳೆ ಅಡುಗೆಗಳೊಂದಿಗೆ ಬರ್ತಾ ಇದ್ದೀವಿ. ಅದನ್ನು ನೀವು ಕೂಡ ಎಂಜಾಯ್ ಮಾಡಿ, ಮನೆಯಲ್ಲಿ ಮಾಡಿ, ಅದನ್ನು ಬ್ಯಾಟಿಂಗ್ ಮಾಡಿ ಅಂತ ಹೇಳ್ತೀನಿ.
Thank you so much sir, ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟಿದ್ದಕ್ಕೆ ನಮಗೆ.
Thanks ಅಮ್ಮ, thank you, ನಮಸ್ಕಾರ.
Thank you so much. Thank you. ಇದಿಷ್ಟು ಆದರ್ಶ್ ಅವರು ಅನ್ನೋದಕ್ಕಿಂತ ರಂಗೇಗೌಡರು ಸರ್ ಮಾತುಗಳಾಗಿತ್ತು. ಅವರ ಅಮೂಲ್ಯವಾದ ಸಮಯವನ್ನ ನಮಗೆ ಕೊಟ್ಟು ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಅವರು ಹಂಚ್ಕೊಂಡ್ರು. ನನಗೆ ಪರ್ಸ್ನಲಿ ಖುಷಿಯಾಗಿದ್ದು ಅಣ್ಣ ಅವ್ರ ಬಗ್ಗೆ ಮಾತಾಡಿದ್ರು, ಅಪ್ಪು ಸರ್ ಬಗ್ಗೆ ಮಾತಾಡಿದ್ರು. ಅವರು ಊಟಕ್ಕೆ ಎಷ್ಟು ಪ್ರಾಮುಖ್ಯತೆಯನ್ನ ಕೊಡ್ತಾ ಇದ್ರು, ಜೊತೆಗೆ ತೃಪ್ತಿಯಾಗಿ ತಿಂತಾ ಇದ್ರು. ಅವರು ಊಟ ಮಾಡೋ ಶೈಲಿನೇ ವಿಭಿನ್ನವಾಗಿತ್ತು. ಅವರು ಅನ್ನಕ್ಕೆ ಅಷ್ಟು ರೆಸ್ಪೆಕ್ಟ್ ಕೊಡ್ತಿದ್ರಿಂದನೇ ಎಲ್ರಿಗೂ ಕೂಡ ಇನ್ಸ್ಪಿರೇಷನ್ ಅನ್ನೋ ಥರದ ಮಾತುಗಳನ್ನ ಹೆಮ್ಮೆಯಿಂದ ಹೇಳ್ಕೊಳ್ತಾ ಅವ್ರ ಮುಖದಲ್ಲಿ ಒಂದು ಹಸನ್ಮುಖ ನಗು. ಸೊ 20 ವರ್ಷ, 10-15 ವರ್ಷಗಳಿಂದ ಅವರು ನಿಮಗೆ ಅಡುಗೆ ಕಾರ್ಯಕ್ರಮದ ಬಗ್ಗೆ ತಿಳಿಸ್ಕೊಡ್ತಾ ಒಳ್ಳೊಳ್ಳೆ ರೆಸಿಪಿಗಳನ್ನ ತಿಳಿಸ್ಕೊಡ್ತಾ ಇದ್ರು. ಇಷ್ಟು ದಿನ ವೆಜ್ಜಲ್ಲಿ ನೋಡಿದ್ರಿ, ನಾನ್ ವೆಜ್ಜಲ್ಲೂ ನೋಡಿದ್ರಿ. ಈಗ ಸ್ಯಾಟರ್ಡೆಯಿಂದ ಬೊಂಬಾಟ್ ಬಾಡೂಟ ಕಾರ್ಯಕ್ರಮ ಬರುತ್ತೆ. ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಹಾಗೆ ಅಪ್ಡೇಟ್ ಸುದ್ದಿಗಳಿಗಾಗಿ Guarantee News ಚಾನಲ್ ವೀಕ್ಷಣೆ ಮಾಡ್ತಾ ಇರಿ ಅಂತ ಹೇಳ್ತಾ ಇದು ಇವತ್ತಿನ ಸ್ಪೆಷಲ್ ಕಾರ್ಯಕ್ರಮ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆ Vishalakshi, entertainment bureau, Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.